ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಸ್ವರ್ಣವಲ್ಲಿ ಅಂತಕ್ಕಂಥ ಲಕ್ಷ್ಮಿಯ ಸ್ವರೂಪಿಣಿಯಾಗಿರ್ತಕ್ಕಂಥ ಒಂದು ದೇವಿ ಇದ್ದಾಳೆ, ಸ್ವರ್ಣವಲ್ಲಿ ಅಂತ. ಆ ಸ್ವರ್ಣವಲ್ಲಿಯನ್ನು ಶ್ರಾವಣ ಮಾಸದಲ್ಲಿ ಬರುವಂತಹ ಮೂರನೇ ಶುಕ್ರವಾರ ದಿನ ಆ ದೇವಿಯ ಮಂತ್ರವನ್ನು ಹೇಳ್ತಾ ಪೂಜೆ ಮಾಡೋದ್ರಿಂದ ನಿಮ್ಮ ಒಂದು ಜೀವನದಲ್ಲಿ ಬಹಳವಾಗಿ ಅನುಕೂಲ, ಅಭಿವೃದ್ಧಿ ಜೊತೆಗೆ ಚಿನ್ನದ ಸುರಿಮಳೆ ಆಗಿಬಿಡುತ್ತೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಒಂದು ತಂತ್ರ ಇದು. ಈ ಸ್ವರ್ಣವಲ್ಲಿ ನಾರಾಯಣನ ನಾಭಿ ಹೊಕ್ಕಳಲ್ಲಿ ಹುಟ್ಟಿರ್ತಕ್ಕಂಥ ದೇವಿ ಸ್ವರ್ಣವಲ್ಲಿ. ಈ ಸ್ವರ್ಣವಲ್ಲಿಯನ್ನು ವಿಶೇಷವಾಗಿ ಹರಿಹರ ಬ್ರಹ್ಮಾದಿಗಳು ಪೂಜೆಯನ್ನು ಮಾಡ್ತಾರೆ. ಕುಬೇರನ ಒಂದು ವಿಶೇಷವಾಗಿರ್ತಕ್ಕಂಥ ಆರಾಧ್ಯ ದೇವ ಯಾವುದು ಅಂದರೆ ಸ್ವರ್ಣವಲ್ಲಿ. ಆ ಸ್ವರ್ಣವಲ್ಲಿಯನ್ನು ಪೂಜೆ ಮಾಡೋದು ಹೆಂಗೆ, ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಈ ಒಂದು ಪೂಜೆ ಇದೆಯಲ್ಲ, ಇದನ್ನು ಮಾಡಿದ್ರೆ ಮನೆಯಲ್ಲಿ ಯಾವುದೇ ದರಿದ್ರ ದುಮ್ಮಾನಗಳು ಯಾವುದು ಬರಲ್ಲ. ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಪೂಜೆ ಇದು. ಇದಕ್ಕೆ ನಮ್ಮಲ್ಲಿ ಸ್ವರ್ಣವಲ್ಲಿ ಮಹಾಯಂತ್ರ ಸಿಗುತ್ತೆ. ಆ ಸ್ವರ್ಣವಲ್ಲಿ ಮಹಾಯಂತ್ರವನ್ನು ನೀವು ತಗೊಂಡೋಗಿ ಶ್ರಾವಣ ಮಾಸದಲ್ಲಿ ಬರುವಂತಹ ಮೂರನೇ ಶುಕ್ರವಾರ ಆ ಸ್ವರ್ಣವಲ್ಲಿ ಮಹಾಯಂತ್ರವನ್ನು ಇಟ್ಟು ಅದರ ಮೇಲೆ ಒಂದು ಚಿನ್ನದ ಯಾವುದಾದ್ರು ವಸ್ತು, ಒಂದು ಉಂಗುರನೋ, ಒಂದು ಒಂದು ಚಿನ್ನದ ಒಂದು ಉಂಗುರನೋ, ಅಥವಾ ಒಂದು ಒಂದು ಬಳೆನೋ, ಒಂದು ಕಡ್ಗನೋ, ಒಂದು ವಾಲೆನೋ, ಯಾವುದೋ ಒಂದು ಚಿನ್ನದ ವಸ್ತುವನ್ನು ಇಟ್ಬಿಟ್ಟು ಆ ಸ್ವರ್ಣವಲ್ಲಿಯನ್ನು ಪೂಜೆ ಮಾಡಬೇಕು. ಅರ್ಶಿನ, ಕುಂಕುಮ, ಗಂಧ, ಅಕ್ಷತೆ ಪೂಜೆಗಳಿಂದ ಪೂಜೆ ಮಾಡಿ ದೇವಿಗೆ ಹೂವನ್ನು ಅರ್ಪಿಸಿ ವಿಶೇಷವಾಗಿರ್ತಕ್ಕಂಥ ನಾಮ ಪೂಜೆಗಳನ್ನೆಲ್ಲ ಮಾಡಿ ಧೂಪ ದೀಪ ನೈವೇದ್ಯ ಎಲ್ಲ ಕೊಟ್ಟು ಆ ಸ್ವರ್ಣವಲ್ಲಿಯ ಮಹಾಮಂತ್ರವನ್ನು ಮಾಡಬೇಕು. ಒಂದು ಲಕ್ಷದ ಎಂಟು ಸಾವಿರ ಆ ಸ್ವರ್ಣವಲ್ಲಿ ಮಹಾಮಂತ್ರವನ್ನು ಯಾರು ಹೇಳ್ತಾರಲ್ಲ ಅವರ ಜೀವನದಲ್ಲಿ ಯಾವತ್ತೂ ಕಷ್ಟ ಅನ್ನೋದೇ ಬರೋದಿಲ್ಲ. ಮಂತ್ರನೂ ಕೂಡ ಅಷ್ಟೇ ಈಸಿಯಾಗಿದೆ, ಬಹಳ ಚೆನ್ನಾಗಿದೆ. ಇದನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಅಮಾವಾಸ್ಯೆಗಳಲ್ಲಿ ಮಾಡ್ತಾರೆ, ಹುಣ್ಣಿಮೆಗಳಲ್ಲಿ ಮಾಡ್ತಾರೆ, ಶ್ರಾವಣ ಮಾಸದಲ್ಲಿ ಬರ್ತಕ್ಕಂಥ ಮೂರನೇ ಶುಕ್ರವಾರ ದಿನ ಮಾಡ್ತಾರೆ. ಇದು ಬಹಳ ಒಂದು ಅನುಕೂಲ, ಅಭಿವೃದ್ಧಿಯನ್ನು ಮಾಡಿಕೊಡುವಂತಹ ಒಂದು ಮಂತ್ರ. ಶ್ರಾವಣ ಮಾಸದಲ್ಲೇ ಮಾಡಬೇಕು, ಮೂರನೇ ಶುಕ್ರವಾರನೇ ಮಾಡಬೇಕು ಅಂತಲ್ಲ, ಯಾವುದೇ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಕೂಡ ಇದನ್ನು ಮಾಡ್ಬೋದು. ಆದರೆ ಇದನ್ನು ನೀವು ಒಂದು ಲಕ್ಷದ ಈ ಒಂದು ಜಪವನ್ನು, ಅಂದರೆ ಎಂಟು ಸಾವಿರ ಜಪವನ್ನು ಮಾಡಬೇಕಾಗತ್ತೆ. ಮಾಡೋದ್ರಿಂದ ನಿಮಗೆ ಕರೆಕ್ಟಾಗಿರ್ತಕ್ಕಂಥ ಒಂದು ಫಲ, ಅನುಕೂಲ, ಅಭಿವೃದ್ಧಿ ಎಲ್ಲವೂ ಕೂಡ ಸಿಗುತ್ತೆ. ಹಾಗಾದರೆ ಈ ಒಂದು ಮಂತ್ರವನ್ನು ನಿಮಗೆ ಬೇಕು ಅಂತ ಹೇಳಿದ್ರೆ ನೀವೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನೀವು ಧರಿಸುವಂತಹ ಯಾವುದಾದ್ರೂ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ವಾಲೆನೋ, ಒಂದು ಒಂದು ಉಂಗುರನೋ ಅಂಥದ್ದು ಯಾವುದಾದ್ರು ನೀವು ಕೈಯಲ್ಲಿ ಇಟ್ಕೊಂಡು ಈ ಮಂತ್ರವನ್ನು ಹೇಳಬೇಕು. ಈ ಮಂತ್ರದ ಉಪದೇಶ ಬಂದು ನಾವು ನಿಮಗೆ ಕೊಡ್ತೀವಿ. ಈ ಮಂತ್ರವನ್ನು ನೀವು ನಮ್ಮಿಂದ ತಗೊಂಡು ಈ ಒಂದು ಪ್ರಯೋಗವನ್ನು ಮಾಡಿದಾಗ ನಿಮ್ಮ ಜೀವನದಲ್ಲಿ ಬಹಳ ಒಂದು ಅದೃಷ್ಟ ಬರುತ್ತೆ. ಈ ದೇವಿ ಸ್ವರ್ಣವಲ್ಲಿ ಇದ್ದಾಳಲ್ಲ, ನಿಮಗೆ ಅನುಕೂಲವನ್ನು ಮಾಡಿಕೊಡುವಂತಹ ದೇವಿ, ನಾರಾಯಣ ಪ್ರಿಯವಾಗಿರ್ತಕ್ಕಂಥ ದೇವಿ. ಇದರಿಂದ ನಾರಾಯಣನ ಒಂದು ಅನುಗ್ರಹ ಕೂಡ ನಿಮಗೆ ಸಿಗುತ್ತೆ. ಹಾಗಾಗಿ ಈ ಒಂದು ಸ್ವರ್ಣವಲ್ಲಿ ಮಂತ್ರ ಏನಾದ್ರು ನಿಮ್ಗೆ ಬೇಕು ಅಂತ ಹೇಳಿದ್ರೆ ನಮ್ಮನ್ನು ಸಂಪರ್ಕ ಮಾಡಿ. ಅದರಲ್ಲಿ ನಿಮಗೆ ಬರುವಂತಹ ನಂಬರ್ಗೆ ನೀವು ಸಂಪರ್ಕ ಮಾಡಿದಾಗ ನೀವು ಯಾವ ದಿನ ಬರಬೇಕು ಮತ್ತು ಏನನ್ನು ತರಬೇಕು ಅಂಥೇಳಿ ನಾವು ನಿಮ್ಗೆ ಹೇಳ್ತೀವಿ. ಅದೇ ರೀತಿಯಲ್ಲಿ ನೀವು ಬಂದಾಗ ನಿಮಗೆ ಆ ಒಂದು ಮಂತ್ರವನ್ನು ಉಪದೇ ಉಪದೇಶ ಮಾಡ್ತೀವಿ. ಆ ಮಂತ್ರವನ್ನು ತಗೊಂಡು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಒಂದು ಅನುಕೂಲವನ್ನು ಮಾಡ್ಕೊಳ್ಳಿ. ಮುಂದಿನ ಜೀವನದಲ್ಲಿ ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಕೂಡ ನೀವು ಉಪದೇಶ ಕೊಡ್ಬೋದು ಈ ಮಂತ್ರವನ್ನು. ಅಂತಹ ಅದ್ಭುತವಾಗಿರ್ತಕ್ಕಂಥ ಮಂತ್ರ. ಇನ್ನು ಹೆಚ್ಚಿನ ವಿಡಿಯೋಗಳು ಮುಂದಿನ ಒಂದು ಎಪಿಸೋಡಲ್ಲಿ ಬರುತ್ತೆ. ನಮಸ್ಕಾರ.